ಶ್ರೀನಗರಕ್ಕೆ ತೆರಳ್ತಾ ಇದ್ದ ಮಾರ್ಟಿನ್ ಚಿತ್ರತಂಡಕ್ಕೆ ಬಿಗ್ ಶಾಕ್ ಆಗಿದೆ. ವಿಮಾನ ಅಪಘಾತದಿಂದ ಮಾರ್ಟಿನ್ ಚಿತ್ರತಂಡ ಪಾರಾಗಿದೆ. ಸಾಂಗ್ ಶೂಟಿಂಗ್ಗೆ ಅಂತ ಚಿತ್ರತಂಡ ಶ್ರೀನಗರಕ್ಕೆ ತೆರಳ್ತಾ ಇತ್ತು. ಈ ಸಂದರ್ಭದಲ್ಲಿ ಆದಂತಹ ಘಟನೆ ಇದು. ವಿಮಾನ ಅಪಘಾತದಿಂದ ಮಾರ್ಟಿನ್ ಚಿತ್ರತಂಡ ಜಸ್ಟ್ ಮಿಸ್. ಧ್ರುವ ಸರ್ಜಾ ಮತ್ತು ತಂಡ ತೆರಳ್ತಾ ಇದ್ದ ವಿಮಾನ ಕ್ರ್ಯಾಶ್ ಆಗಬೇಕಿತ್ತು. ಪೈಲಟ್ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತ ತಪ್ಪಿ ಹೋಗಿದೆ. ಶ್ರೀನಗರಕ್ಕೆ ತೆರಳ್ತಾ ಇದ್ದಂತಹ ಮಾರ್ಟಿನ್ ಚಿತ್ರತಂಡ, ಕಾರಣ ಸಾಂಗ್ ಶೂಟಿಂಗ್. ವಿಮಾನ ಅಪಘಾತದಿಂದ ಜಸ್ಟ್ ಮಿಸ್ ಆಗಿದೆ. ಪೈಲಟ್ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತ ತಪ್ಪಿ ಹೋಗಿದೆ. ಹಾಡಿನ ಚಿತ್ರೀಕರಣಕ್ಕೆ ತೆರಳ್ತಾ ಇದ್ದಂತಹ ಮಾರ್ಟಿನ್ ಟೀಮ್ ಅನ್ನ ಗಮನಿಸ್ತಾ ಇದೀವಿ ನಾವು ದೃಶ್ಯದಲ್ಲಿ. ಇಂಡಿಗೋ ಫ್ಲೈಟ್ನಲ್ಲಿ ತೆರಳ್ತಾ ಇದ್ದಂತಹ ಮಾರ್ಟಿನ್ ಚಿತ್ರತಂಡ ದೆಹಲಿಯಿಂದ ಶ್ರೀನಗರಕ್ಕೆ ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ತಪ್ಪಿದ ಭಾರಿ ದುರಂತ. ಕೂದಲೆಳೆಯ ಅಂತರದಲ್ಲಿ ಪಾರಾಗಿದೆ ಚಿತ್ರತಂಡ. ಇದು ನನ್ನ ರೀಬರ್ತ್ ಅಂತ ನಟ ಧ್ರುವ ಸರ್ಜಾ ಹೇಳಿದ್ದಾರೆ. ತಂದೆ ತಾಯಿ ಚಿರು ಆಶೀರ್ವಾದದಿಂದ ನಾನು ಈಗ ಬದುಕಿದ್ದೇನೆ. ಸಾಮಾಜಿಕ ಜಾಲತಾಣದಲ್ಲಿ ಧ್ರುವ ಸರ್ಜಾ ಈ ರೀತಿ ಪೋಸ್ಟ್ ಹಾಕೊಂಡಿದ್ದಾರೆ.
Thanks to the pilot.
The worst experience ಇವತ್ತಾಗಿದ್ದು. ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. We want to thank God. Jai Anjaneya.
Jai Shriram.
We are saved.
Thanks to the pilot.
The worst experience ಇವತ್ತಾಗಿದ್ದು. ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. We want to thank God. Jai Anjaneya.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಜಯ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಜಯ್, ನಾವು ಧ್ರುವ ಸರ್ಜಾ ಅವರು ಮಾತನಾಡಿದ್ದನ್ನು ಕೇಳಿಸ್ತಾ ಇದ್ದೀವಿ, ಕೇಳ್ಕೊಳ್ತಾ ಇದ್ದೀವಿ. ಏನಾಯಿತು ಎಕ್ಸಾಕ್ಟ್ ಆಗಿ? ಯಾವ ರೀತಿ ಪೈಲಟ್ನ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿತು?
ವೀಣಾ, ಮಾರ್ಟಿನ್ ಚಿತ್ರತಂಡ ಸಿನಿಮಾದ ಹಾಡಿನ ಚಿತ್ರೀಕರಣಕ್ಕೆ ಡೆಲ್ಲಿಯಿಂದ ಶ್ರೀನಗರಕ್ಕೆ ಹೊರಟಿತ್ತು. ಹಾಗಾಗಿ ಶ್ರೀನಗರ ಅಂತ ಬಂದಾಗ ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಮಂಜು ಮುಸುಕಿದಂತ ಒಂದು ವಾತಾವರಣ ಇರುತ್ತೆ. ಆದ್ರೆ ಇದು ಗೊತ್ತಿದ್ದು ಕೂಡ ಇಂಡಿಗೋ ಏರ್ವೇಸ್ ಸಂಸ್ಥೆಯಿಂದ ವಿಮಾನ ಏನಿದೆ ಅದು ಹಾರಾಟ ಪ್ರಾರಂಭಿಸುತ್ತೆ ಶ್ರೀನಗರಕ್ಕೆ. ಶ್ರೀನಗರಕ್ಕೆ ಆಗುವ ಸಂದರ್ಭದಲ್ಲಿ ಏರ್ ಕ್ರಾಶಿಂಗ್ ಆಗೋದಕ್ಕೆ ಶುರುವಾಯ್ತು. ಅಂದ್ರೆ ಮೋಡಗಳ ಮಧ್ಯದಲ್ಲಿ ಹೋಗುವ ಸಂದರ್ಭದಲ್ಲಿ ಮೋಡಗಳಿಗೆ ಡಿಕ್ಕಿ ಹೊಡೆದು ಹೋಗುವಂತಹ ಒಂದು ವಿಮಾನ ಪಾಸ್ ಆಗ್ಬೇಕಾಗಿ ಬರುತ್ತೆ. ಆಗ ವಾಹನ ಬರುತ್ತೆ. ಆಗ ಯಾವ ತರದ ಅನಾಹುತಗಳು ಕೂಡ ಸಂಭವಿಸುವಂತ ಅವಕಾಶಗಳು.
ಈ ಒಂದು ಅಪಘಾತ ಸಂದರ್ಭದಲ್ಲಿ, ಅಂದ್ರೆ ಈ ತರದೊಂದು ದುರಂತ ಅಥವಾ ಈ ತರದ ಘಟನೆ ಆಗೋ ಸಂದರ್ಭದಲ್ಲಿ ಇಡೀ ವಿಮಾನದಲ್ಲಿರುವಂತಹ ಪ್ರಯಾಣಿಕರು ಸಿಕ್ಕಾಪಟ್ಟೆ ಅಂದ್ರೆ ತುಂಬಾ ಭಯಭೀತರಾಗಿದ್ರಂತೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಪೈಲಟ್ ತಮ್ಮ ಸೇಫ್ ಆಗಿ ಕೆಳಗೆ ಲ್ಯಾಂಡಿಂಗ್ ಮಾಡಿದ್ದಾರೆ ಅಂತೇಳಿ ಧ್ರುವ ಸರ್ಜಾ ಅವರು ಪೋಸ್ಟ್ ನ ಹಾಕೊಂಡಿದ್ದಾರೆ. ಈ ತರದ ಒಂದು ಸಂದರ್ಭದಲ್ಲಿ ಯಾವುದೇ ಅನಾಹುತ ಆಗೋ ಇರುತ್ತೆ. ಆದ್ರೆ ಅಭಿಮಾನಿಗಳ ಆಶೀರ್ವಾದ, ಚಿರು ಅವರ ಆಶೀರ್ವಾದ ಅಥವಾ ದೇವರ ಒಂದು ಅನುಗ್ರಹದಿಂದಾಗಿ ಇವತ್ತು ನಾವು ಬದುಕಿ ಬಂದಿದ್ದೇವೆ ಅಂತೇಳಿ ಧ್ರುವ ಸರ್ಜಾ ಅವರು ಪೋಸ್ಟ್ ನ ಹಾಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಘಟನೆ ನಿನ್ನೆ ನಡೆದಿದೆ ಅಂತೇಳಿ ಮಾಹಿತಿ ಇರುವಂತದ್ದು. ಹಾಗಾಗಿ ಈಗ ಆ ಚಿತ್ರತಂಡದಲ್ಲೆಲ್ಲರೂ ಸೇಫ್ ಆಗಿದ್ದಾರೆ, ಯಾವುದೇ ಸಮಸ್ಯೆ ಆಗಿಲ್ಲ. ಆದ್ರೆ ಶ್ರೀನಗರದಲ್ಲಿ ಸಿನಿಮಾದ ಶೂಟಿಂಗ್ ನಡೀತಾ ಇದೆ. 23ನೇ ತಾರೀಕು ನಾವು ಮತ್ತೆ ಬೆಂಗಳೂರಿಗೆ ರಿಟರ್ನ್ ಆಗ್ತೀವಿ. ಆನಂತರ ಮಾಹಿತಿಯನ್ನ ಕೂಡ ನಿಮ್ ಜೊತೆಗೆ ಹಂಚ್ಕೋತೇವೆ ಅಂತೇಳಿ ಮಾರ್ಟಿನ್ ಚಿತ್ರತಂಡ ಹೇಳ್ಕೊಂಡಿರುತ್ತೆ. ಆದ್ರೆ ಧ್ರುವ ಸರ್ಜಾ ಅವರಿಗೆ ಒಂದು ವಿಮಾನ ಪ್ರಯಾಣದಲ್ಲಿ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರುವಂತದ್ದು ಖಂಡಿತವಾಗೂ ನಿಜ. ಅದ್ರ ಬಗ್ಗೆ ಸಂಬಂಧಪಟ್ಟಂಗೆ ಧ್ರುವ ಅವರೇ ಸ್ವತಃ ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅನುಭವವನ್ನ ಹಂಚಿಕೊಂಡಿರುವಂತದ್ದು. ಹೀಗಾಗಿ ಒಂದು ದುರಂತದಿಂದ ಧ್ರುವ ಸರ್ಜಾ ಅಥವಾ ಮಾರ್ಟಿನ್ ತಂಡ ಹಾಗೂ ಹಲವಾರು ಪ್ರಯಾಣಿಕರು ಪಾರಾಗಿ ಬಂದಿದ್ದಾರೆ ಅಂತಾನೆ ಹೇಳ್ಬೋದು.
Yes, thank you Viji ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.